Hi friends, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋ ನಾನು ಹಾಕಿದ್ದಕ್ಕೆ ಎಷ್ಟು ಜನ ನನಗೆ ಸಪೋರ್ಟ್ ಮಾಡಿದ್ರಿ, ಭಾಳನ ಭಾಳ ಖುಷಿ ಆಯ್ತು ಫ್ರೆಂಡ್ಸ್. ನಿಮ್ಮ ಅಷ್ಟೊಂದು ಟೈಮ್ ಕೊಟ್ಟು ಇಷ್ಟಿಷ್ಟುದ್ದ ಕಮೆಂಟನ್ನು ಟೈಪ್ ಮಾಡಿ ನನಗೆ ಅಷ್ಟುಷ್ಟುದ್ದ ಕಮೆಂಟ್ ಹಾಕಿರಿ. ನಿಮ್ಮ ಆಮೇಲೆ ಕಮೆಂಟ್ ಹಾಕಕ್ಕೆ ಬರಲಿದ್ದವರು, ಕಮೆಂಟ್ ಹಾಕಕ್ಕೆ ಬಂದವರು ಸಹಿತ ನನಗೆ ಫೋನ್ ಮಾಡಿ ಅವತ್ತು ಬಹಳಷ್ಟು ಮಾತಾಡಿದ್ರಿ. ನನಗೆ ಭಾಳ ಭಾಳ ಖುಷಿಯಾಗೈತಿ. ನೀವೆಲ್ಲರೂ ಇಷ್ಟು ನಂಗೆ ಸಪೋರ್ಟ್ ಮಾಡ್ತೀರಿ, ಇಷ್ಟು ಪ್ರೀತಿ ವಿಶ್ವಾಸದಿಂದ ನನ್ನ ಜೊತೆಗೆ ಅದೀರಿ ಅಂತ ಅಂದಾಗ ಆಮೇಲೆ ಯಾವುದಕ್ಕೂ ಹಿಂಜರಿದೇನೆ ಮುಂದೆ ಹೋಗಬೇಕು ಅಂತ ಅಂತ ಹೇಳಂದು ನನಗೆ ನಿಜವಾಗ್ಲೂ ಅನ್ಸೈತಿ. ಯಾಕಂದ್ರೆ ನೀವು ಇಷ್ಟೆಲ್ಲ ಎಷ್ಟು ಜನ ಕಮೆಂಟ್ ಮಾಡ್ರಿ ಅಂದ್ರೆ ಆ ಆ ಕಮೆಂಟ್ಗಳನ್ನ ಓದೋಕೆ ಒಂದು ಖುಷಿ ಆಗುತ್ತೆ. ಆಮೇಲೆ ಫೋನ್ ಮಾಡಿ ಯಾಕೆ ಸಪ್ಪಗದಿರಿ ಅಂತ ಅಂತ ಹೇಳಂದು ಕೇಳ್ತೀರಲ್ಲ, ಇಷ್ಟು ನನಗೆ ಇನ್ನೂ ಏನು ಬೇಕು ನನಗೆ, ನಾನು ಮುಂದೆ ಹೋಗೋದಕ್ಕೆ ಇಷ್ಟು ನಮ್ಗೆ ಪ್ರೀತಿ ಪ್ರೋತ್ಸಾಹ ಐತೆ ಅಂದಾಗ ಯಾವುದೇ ರೀತಿ ಅಂಜದೆ ಅಳಗದೆ ಮುಂದೆ ಹೋಗ್ತೀನಿ ಅಂತ ಅಂತ ಹೇಳಂದು ಹೇಳ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಜೊತೆ ಇರಲಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಿಮಗೋಸ್ಕರ ಏನು ವಿಡಿಯೋ ತಂದಿದ್ದೀನಪ್ಪ ಅಂತ ಅಂದ್ರೆ, ನಾನು ಲಾಸ್ಟ್ ಟೈಮಲ್ಲಿ ಹೇಳಿದ್ದೆ ನಾನು ಆ ವಿಡಿಯೋ ಒಳಗೆ, ನಾ ನಿಮಗೆಲ್ಲರಿಗೂ ಪೌಡ್ರ್ ಕಳಿಸ್ತೇನಲ್ಲ, ಆ ಪೌಡ್ರನ್ನ ಬಹಳಷ್ಟು ಜನಕ್ಕೆ ನಾನು ಏನು ಮಾಡ್ತೀನಿ, ಒಂದೇ ರೀತಿ ಟೈಪ್ ಮಾಡಿ ಕಳಿಸಿದ್ದೀನಿ. ಆ ಟೈಪ್ ಮಾಡೋದನ್ನು ಈ ಸರ್ತಿ ನಾನು ಚೇಂಜ್ ಮಾಡ್ಕೊತೀನಿ. ಯಾಕಂತ ಅಂದ್ರೆ ಫಸ್ಟ್ ನಿಮಗೆ ವಿಡಿಯೋ ಹಾಕಿ ನಂತರ ಅದು ಚೇಂಜ್ ಮಾಡಿದ್ರಾತು ಅಂತ ಹೇಳಂತ ನಾನು ಇದನ್ನು ಮಾಡಿದ್ದೀನಿ. ಅಂದ್ರೆ ಆಯಿಲಿ ಸ್ಕಿನ್ ಇದ್ದವರು, normal skin, dry skin, sensitive skin ಇದ್ದವರು ಯಾವ ರೀತಿ ನಾವು ಪ್ಯಾಕನ್ನು ಹಾಕ್ಬೋದು, ಆಮೇಲೆ ಅದಕ್ಕೆ ಏನೇನೆಲ್ಲ ನಾವು ಹಾಕ್ಬೋದು ಅಂತ ಹೇಳಂದು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂತ. ಅಂದ್ರೆ ಈಗ ನಾನು ಮೊಸರು ಹಾಕ್ರಿ, ಆಮೇಲೆ ಹಸಿ ಹಾಲು ಹಾಕ್ರಿ, ಜೇನುತುಪ್ಪ ಹಾಕಿ ನಾ ಎಲ್ಲ ಹೇಳಿದ್ದೀನಿ ಅದ್ರೊಳಗೆ. ಆದರೆ ಇನ್ನೂ ಕನ್ಫ್ಯೂಸ್ನಾಗ ಅದಾರ. ಅದಕ್ಕೋಸ್ಕರ ನಾನಲ್ಲಿ ಅದನ್ನು ಮೆನ್ಷನ್ ಮಾಡ್ತೀನಿ, ಯಾವ ಸ್ಕಿನ್ ಅವ್ರಿಗೆ ಏನು ಹಾಕಬೇಕು ಅಂತ ಮೆನ್ಷನ್ ಮಾಡಿ ನಾನು ನಿಮ್ಗೆ ಅದನ್ನ ವಾಟ್ಸಪ್ ಮಾಡ್ತೀನಿ. ನಾರ್ಮಲ್ ಸ್ಕಿನ್ನು ಮತ್ತು ಕಾಂಬಿನೇಷನ್ ಸ್ಕಿನ್ನು ಎರಡು ಒಂದೇ ಸೇಮ್, ಒಂದು ಸ್ವಲ್ಪ ಎರಡು ಸೇಮ್ ಅನ್ನಿಸ್ತಾವು. ಎರಡು ಅಂತ ಏನು ಬೇರೆ ಬೇರೆ ಸ್ಕಿನ್ ಅಂತ ಹೇಳಿ ನನಗೆ ಅನ್ಸಂಗಿಲ್ಲ. ನಾರ್ಮಲ್ಲು ಮತ್ತು ಕಾಂಬಿನೇಷನ್ ಸ್ಕಿನ್ನು ಅಂತ ಅಂದು ನಾನು ಯಾವ್ಯಾವ ಸ್ಕಿನ್ನು ಯಾವ ರೀತಿ ಇರುತ್ತೆ ಅಂತ ಹೇಳಂದು ಹಿಂದೆ ನಾನು ವಿಡಿಯೋನೂ ಹಾಕಿದ್ದೀನಿ, ಅದನ್ನು ಯಾರು ನೋಡಿಲ್ಲ ಅದನ್ನ ನೋಡ್ಬೋದು ನೀವು. ಅಂದ್ರೆ ಗೊತ್ತಾಗುತ್ತೆ ನಮ್ಮ ಸ್ಕಿನ್ ಯಾವುದು ಅಂತ ಹೇಳಂತ ನಮಗೆ ಗೊತ್ತಾಗುತ್ತೆ. ಕಾಂಬಿನೇಷನ್ ಸ್ಕಿನ್ನು ನಾರ್ಮಲ್ ಸ್ಕಿನ್ನು ಎರಡು ಒಂದೇ ಸೇಮ್ ಇರೋದ್ರಿಂದ ಅದೆರಡಕ್ಕೂ ನಾನು ಒಂದೇ ಇಲ್ಲಿ ಪ್ಯಾಕನ್ನು ಹೇಳ್ತೀನಿ. ನಂದು ನಾರ್ಮಲ್ ಸ್ಕಿನ್ ಆಗಿರೋದ್ರಿಂದ ನಾನು ಯಾವ ರೀತಿ ಪ್ಯಾಕ್ ಹಾಕಿದ್ದೀನಿ ಅಂತ ಹೇಳಿದ್ರೆ ನಿಮಗೆ ನಾನಿಲ್ಲಿ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನು ನಿಮಗೆಲ್ಲರಿಗೂ ಬರುತ್ತೆ. ಈಗ ನಾನು ಆ ಫೇಸ್ ಪ್ಯಾಕನ್ನು ಯಾವ ರೀತಿ ಹಾಕಿದೆ ಅಂತ ಹೇಳಿದ್ರೆ ನಾನು ನಿಮ್ಗೆ ತೋರಿಸ್ತೀನಿ.
ನಾವಿಲ್ಲಿ ಪ್ಯಾಕ್ ಹಾಕೋಕ್ಕೂ ಮೊದಲು ನಾವೆಲ್ಲರೂ ಏನು ಮಾಡ್ತೀವಿ, ಫಸ್ಟಿಗೆ ನಾವು ಮಸಾಜನ್ನು ಕೊಡ್ತೀವಿ. ಇಲ್ಲಿ ಯಾವುದರಿಂದ ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ನಾವಿಲ್ಲಿ ಮಸಾಜ್ ಮಾಡ್ಕೋಬೇಕಾಕತಿ. ಪ್ರತಿಯೊಬ್ಬರಿಗೂ ನಾನು ಅದನ್ನೇ ಹೇಳೋದು, ಪ್ರತಿಯೊಂದು ವಿಡಿಯೋದೊಳಗೂ ನಾನು ಹೇಳಿದ್ದೀನಿ. ಇಲ್ಲಿ ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ನಾವು ಮಸಾಜ್ ಮಾಡೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನು ಜಾಸ್ತಿ ಆಗುತ್ತೆ ಮತ್ತು ಹಸಿ ಹಾಲು ಕೊಬ್ಬರಿ ಎಣ್ಣೆಯಿಂದ ನಾವು ಕ್ಲೆನ್ಸ್ ಮಾಡಿದಾಗೂ ಆಗುತ್ತೆ ನಮ್ಮ ಸ್ಕಿನ್ನನ್ನು. ಹಾಗಾಗಿ ನಾವಿಲ್ಲಿ ಈ ಒಂದು ಮಸಾಜನ್ನು ನಾವು ತಪ್ಪದೇನೆ ಮಾಡಬೇಕಾಕತಿ. ಇಲ್ಲಿ ಈ ಒಂದು ಮಸಾಜಿಂದ ನಮ್ಮ ಸ್ಕಿನ್ನು ಪ್ಯಾಕ್ ಹಾಕೋದಕ್ಕೆ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಮಸಾಜಿಂದ ನಮ್ಗೆ ಬ್ಲಡ್ ಸರ್ಕ್ಯುಲೇಷನ್ನು ಆಗುತ್ತೆ, ಆಮೇಲೆ ಕ್ಲೆನ್ಸು ಆಗುತ್ತೆ. ನಾವು ಪ್ಯಾಕ್ ಹಾಕೋದಕ್ಕೆ ಇಲ್ಲಿ ನಮ್ಮ ಸ್ಕಿನ್ನು ರೆಡಿನೂ ಆಗುತ್ತೆ. ಆಮೇಲೆ ಪ್ರತಿದಿನ ನೀವು ಎರಡು ಸರ್ತಿ ಈ ಒಂದು ಮಸಾಜನ್ನು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂತ ಅಂದ್ರೆ ನಾವಿಲ್ಲಿ ಹಸಿ ಹಾಲನ್ನು ಬಳಸೋದೇವೆ, ಯಾವುದೇ ರೀತಿ ನಾವು ಕೆಮಿಕಲನ್ನು ನಾವು ಇಲ್ಲಿ ಯೂಸ್ ಮಾಡ್ತಿಲ್ಲ. ಹಾಗಾಗಿ ಹಸಿ ಹಾಲನ್ನು ಬಳಸೋದ್ರಿಂದ ನಮ್ಮ ಸ್ಕಿನ್ ಇನ್ನೂ ಚೆನ್ನಾಗಾಗುತ್ತೆ. ನಾವು ಪ್ರತಿದಿನ ಈ ಒಂದು ಮಸಾಜನ್ನು ನಾವು ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆ ಮಸಾಜನ್ನು ನಾವು ಪ್ರತಿದಿನ ಮಾಡ್ಕೊಳೋದು ಭಾಳನ ಒಳ್ಳೆಯದು ಅಂತ ಅಂತ ಹೇಳ್ತೀನಿ. ಈ ಪ್ಯಾಕ್ ಹಾಕೋರಾಗಲಿ ಹಾಕದೆ ಇರೋರಾಗಲಿ ಹಾಗೆ ಕಾಮನ್ ಆಗಿರೋರು ಸಹಿತ ನಾವು ಈ ಒಂದು ಮಸಾಜನ್ನು ಮಾಡೋದ್ರಿಂದ ನಮ್ಮ ಸ್ಕಿನ್ ಭಾಳನ ಭಾಳ ಚೆನ್ನಾಗಾಗುತ್ತೆ. ನಾನು ಫಸ್ಟ್ ಏನು ಮಾಡಿದೆ, ಫಸ್ಟ್ ಹಸಿ ಹಾಲು ಕೊಬ್ಬರಿ ಎಣ್ಣೆಯಿಂದ ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ. ಮಸಾಜ್ ಮಾಡ್ಕೊಂಡಾದ ನಂತರ ಒಂಚೂರು ಅದನ್ನ ಆರೋದಕ್ಕೆ ಬಿಟ್ಟೆ. ಆರಿ ಆದಮೇಲೆ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ನಮಗದು ಆರಿಬಿಡ್ತೈತಿ. ನಂತರ ಮತ್ತೆ ನಾನು ಬರೀ ಹಸಿ ಹಾಲು ತೊಗೊಂಡು ಚೆನ್ನಾಗಿ ಮುಖಕ್ಕೆಲ್ಲ ಹಚ್ಕೊಂಡು ಅದನ್ನು ಮತ್ತೆ ಒಂದು ಹತ್ತು ನಿಮಿಷ ನಾನು ಆರಕ್ಕೆ ಬಿಟ್ಟೆ. ಒಂದೆರಡು ಹಚ್ಕೊಂಡು ನಾವು ಪ್ಯಾಕನ್ನು ನಾವು ರೆಡಿ ಮಾಡೋದ್ರೊಳಗೇನೆ ಅದು ಆರಿಬಿಡ್ತೈತಿ. ನಂತರ ನಾನು ಮುಖಾನ ಇಲ್ಲಿ ತೊಳ್ಕೊಂಡು ನಂತರ ನಾವು ಪ್ಯಾಕನ್ನು ಇಲ್ಲಿ ಹಾಕ್ಬೇಕಾದ್ರೆ, ನಾನು ಇಲ್ಲಿ ಪ್ಯಾಕನ್ನು ಯಾವುದು ಯೂಸ್ ಮಾಡ್ತಿದ್ದೀನಿ ಅಂದರೆ ನಿಮಗೆ ಲಾಸ್ಟ್ ಟೈಮು ಎಲ್ಲರಿಗೂ ನಾನು ಕಳಿಸಿರುವಂಥ ಪೌಡ್ರನ್ನೇ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೋಡಿರಿ, ನಾನು ಮುಖ ತೊಳ್ಕೊಂಬಂದಿದ್ದೀನಿ. ಬರೀ ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ನಾವು ಮಸಾಜ್ ಮಾಡ್ಕೊಂಡಾಗ್ಲೇ ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಆಕೈತಿ ಅಂತಂದ್ರೆ ನಾವು ಪ್ಯಾಕ್ ಹಾಕಿದಾಗ ಇನ್ನೂ ಎಷ್ಟು ಚೆನ್ನಾಗಿ ಆಗಬಾರ್ದು ಹೇಳ್ರಿ ನೀವು. ಈಗ ನಾನು ಮೊನ್ನೆ ನಾನು ಫಸ್ಟ್ ಲಾಸ್ಟ್ ಟೈಮ್ ಕಳಿಸಿರುವಂಥ ಪೌಡ್ರಿಂದಾನೇ ನಾನಿಲ್ಲಿ ಪ್ಯಾಕನ್ನು ಹಾಕ್ಕೊತಿದ್ದೀನಿ. ಅದೇನೋ ನನಗೆ ಗೊತ್ತಿಲ್ಲ, ಪ್ರತಿ ಸಲ ನಾನು ಪೌಡ್ರನ್ನ ರೆಡಿ ಮಾಡಿದಾಗ ನಾನು ಮನೇಲಿ ಫಸ್ಟ್ ಟ್ರೈ ಮಾಡಿ ನಂತರ ನಿಮಗೆ ಆ ಪ್ಯಾಕನ್ನು ಕಳಿಸ್ಕೊಡ್ತೀನಿ. ಇಲ್ಲಿ ನಾನು ನಾರ್ಮಲ್ಲು ಮತ್ತು ಕಾಂಬಿನೇಷನ್ ಸ್ಕಿನ್ ಇದ್ದವ್ರಿಗೆ ಈ ಒಂದು ಪ್ಯಾಕನ್ನು ಹೇಳ್ತಿದ್ದೀನಿ. ಹಸಿ ಹಾಲು ಮತ್ತು ಜೇನುತುಪ್ಪನ ನಾನು ಇಲ್ಲಿ ತೊಗೊಂಡಿರೋದು. ಹಸಿ ಹಾಲು ಜೇನುತುಪ್ಪನ ತೊಗೊಂಡು ನಾನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನನ್ನ ಸ್ಕಿನ್ನಿಗೆ ಇದನ್ನ ಹಚ್ಕೊಂಡು ಹೋಗ್ತೀನಿ ನಾನು. ಅಂದರೆ ನನ್ನ ಸ್ಕಿನ್ನು ಒಂದು ನಾರ್ಮಲ್ ಸ್ಕಿನ್ ಆಗಿರೋದ್ರಿಂದ ಇದು ಒಳ್ಳೆ ಚೆನ್ನಾಗಿರುವಂಥ ನರಿಶ್ ಕೊಡ್ತೈತಿ. ಈಗ ಜೇನುತುಪ್ಪ ಹಾಕೋದ್ರಿಂದ ಐಬ್ರೋಸು ವೈಟ್ ಹೇರ್ಸ್ ಆಗ್ತಾವು, ಆಮೇಲೆ ವೈಟ್ ಆಗ್ತಾವು, ಮತ್ತು ಸ್ಕಿನ್ ಮೇಲಿರುವಂಥ ಎಲ್ಲ ಹೇರ್ಸ್ ಎಲ್ಲ ಬೆಳ್ಳಗಾಗ್ತಾವನೋ ಅಂತ ಅಂತ ಕೇಳ್ತಾರೆ. ಅದೇನೋ ನನಗೆ ತಪ್ಪು ಕಲ್ಪನೆ ಅಂತ ನಾನು ಎಷ್ಟೋ ಸರ್ತಿ ಹೇಳಿದ್ದೀನಿ. ಇಲ್ಲಿ ನಾನು ಪ್ರತಿ ಸಲನೂ ನಾನು ಹಸಿ ಬರೀ ನಾನು ಜೇನುತುಪ್ಪ ನಾನು ಬಳಸಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲೂ ನನಗೆ ವೈಟ್ ಹೇರ್ಸ್ ಆಗಿದಾವ ಅಂತ ನಾನು ಅಂದ್ಕೊಂಡೇ ಇಲ್ಲ. ಯಾವುದೇ ರೀತಿ ನಮ್ಗೆ ಈ ಒಂದು ಜೇನುತುಪ್ಪ ಹಾಕೋದ್ರಿಂದ ನಮ್ಮ ಸ್ಕಿನ್ ಏನಾಗುತ್ತೆ ಅಂತ ಅಂದ್ರೆ ನರಿಶ್ ನರಿಶ್ ಆಗುತ್ತೆ, ಎಷ್ಟು ಚೆನ್ನಾಗಿ ನಮಗೆ ಸ್ಕಿನ್ ಶೈನ್ ಆಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಜೇನುತುಪ್ಪನ ಬಳಸ್ಬೇಕು. ನಾನು ಪ್ರತಿ ಸಲ ಪ್ಯಾಕ್ ಹಾಕಿದಾಗೂ ಬರೀ ಹಸಿ ಹಾಲು ಮತ್ತು ಇದನ್ನು ತೊಗೊಳಂಗಿಲ್ಲ, ನಾನು ಜೇನುತುಪ್ಪ ತೊಗೊಳಂಗಿಲ್ಲ. ಒಂದು ಸರ್ತಿ ಮೊಸರು ಹಾಕಿರ್ತೀನಿ. ನನಗೆ ಎಲ್ಲನೂ ಆಗಿ ಬರೋದ್ರಿಂದ ನಾನು ಎಲ್ಲನೂ ಟ್ರೈ ಮಾಡ್ತಾ ಇರ್ತೀನಿ. ನಿಮಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೀವು ಇಲ್ಲಿ ಹಾಕ್ಬೋದು. ಕಾಂಬಿನೇಷನ್ನು ಮತ್ತು ನಾರ್ಮಲ್ ಸ್ಕಿನ್ ಇದ್ದವರಿಗೆ ಈ ಒಂದು ಪ್ಯಾಕು ಚೆನ್ನಾಗಿರ್ತೈತೆ ಅಂತ ಹೇಳಿ ನಾನು ಇಲ್ಲಿ ಹೇಳ್ತೀನಿ. ಮತ್ತು ನಾನು ಇಲ್ಲಿ ಇನ್ನೂ ಒಂದು ಮೇನಾಗಿ ನಾನು ಪಾಯಿಂಟ್ ಹೇಳೋದು ಏನು ಇಷ್ಟಪಡ್ತೀನಿ ಅಂದರೆ, ನೀವು ಪ್ರತಿದಿನ ಈ ಒಂದು ಪ್ಯಾಕನ್ನು ಹಾಕ್ತಿದ್ರಿ ಫ್ರೆಂಡ್ಸ್. ಇದು ನಾವು ಮಂಜಿಷ್ಟ ಅಂತ ಎಷ್ಟೇ ನಾವು ಅದನ್ನು ಸೋಸಿ ತೆಗೆದ್ರೂ ಅದು ಒಂದು ಈ ಮಂಜಿಷ್ಟ ಮತ್ತು ಮುಲೇಟಿ ಪೌಡ್ರು ಒಂದು ಕಟ್ಟಿಗೆ ಒಂದು ಪೌಡ್ರ್. ಅದು ಎಷ್ಟೇ ನಾವು ಸಾಫ್ಟಾಗಿ ಮಾಡ್ತೀವಿ ಅಂತ ಅಂದರೂ ಅದು ಒಂದು ಸ್ವಲ್ಪ ಇದು ಇದ್ದೇ ಇರುತ್ತೆ. ಒಂದು ಸ್ವಲ್ಪ ಮಂಜಿಷ್ಟ ಅಂತೂ ಪೂರ್ತಿಯಾಗಿ ನಮಗೆ ಒಂದು ಸ್ವಲ್ಪ ರಫಾಗಿ ಬಂದ ಬರುತ್ತೆ. ಹಾಗಾಗಿ ನಾವು ಪ್ರತಿದಿನ ಈ ಒಂದು ಪ್ಯಾಕನ್ನು ಹಾಕೋದ್ರಿಂದ ಪ್ರತಿದಿನ ನೀವು ರಬ್ ಮಾಡಿ ಮತ್ತು ಸ್ಕ್ರಬ್ ಮಾಡಿ ದಯವಿಟ್ಟು ಸ್ಕಿನ್ನನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂದ್ರೆ ನಾವು ಪ್ರತಿದಿನ ಈ ಒಂದು ಫೇಸ್ ಪ್ಯಾಕನ್ನು ಹಾಕೋದ್ರಿಂದ ನಾವೇನು ಮಾಡ್ತೀವಿ, ಪ್ರತಿದಿನ ಸ್ಕ್ರಬ್ ಮಾಡೋದು ಅವಶ್ಯಕತೆ ಇರೋಂಗಿಲ್ಲ. ಇಲ್ಲಿ ನಾವು ಸ್ಕ್ರಬ್ ಬೇರೆ ಆಗುತ್ತೆ, ನಮಗೆ ಮಸಾಜ್ ಬೇರೆ ಆಗುತ್ತೆ. ಇಲ್ಲಿ ಸ್ಕ್ರಬ್ ಮಾಡೋದೇನಂದ್ರಪ್ಪ, ನಮಗೆ ಇಲ್ಲಿ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರ್ತಾವಲ್ಲ, ಅವನ್ನ ನಾವು ತಿಕ್ಕಿ ತೆಗಿ ತೆಗೆಯೋದ್ರಿಂದ ಅದು ಸ್ಕ್ರಬ್ ಆಗುತ್ತೆ. ನಾವು ಹಾಗೆ ಸಾವಕಾಶವಾಗಿ ಇಲ್ಲಿ ನಾವು ಯಾವ ರೀತಿ ನಮ್ಮ ಸ್ಕಿನ್ನನ್ನು ನಾವು ಮುಟ್ಕೋಬೇಕು ಅಂತ ಅಂದ್ರೆ ಮಸಾಜ್ ಮಾಡಬೇಕು ಅಂತಂದರೆ ಒಂದು ಹೂವನ್ನು ಹೂವನ್ನು ನಾವು ಯಾವ ರೀತಿ ಹಿಡಿತೀವೋ ಅಷ್ಟು ಸಾಫ್ಟಾಗಿ ನಮ್ಮ ಸ್ಕಿನ್ನಿಗೆ ನಾವು ಸಾಫ್ಟಾಗಿ ನಾವು ಮಸಾಜ್ ಮಾಡಿ ಈ ಪ್ಯಾಕನ್ನು ನಾವು ತೆಗಿಬೇಕಾಕತಿ. ಹಾಗಾಗಿ ನಾನು ಸೆಮಿ ಡ್ರೈ ಇದ್ದಾಗಲೇ ಸ್ವಲ್ಪ ಮುಖನ ಹಸಿ ಮಾಡಿಕೊಂಡು ನಂತರ ಸಾವಕಾಶವಾಗಿ ನೀವು ಅದನ್ನ ಮಸಾಜ್ ಮಾಡ್ತಾ ನೀವು ಈ ಒಂದು ಪ್ಯಾಕನ್ನು ತೆಗಿಬೇಕಾಗತ್ತೆ. ನೀವು ಪ್ರತಿದಿನ ಮಸಾಜ್ ಮಾಡಿ ಮಾಡಿನೇ ತೆಗೀರಿ ಅಂತಲ್ಲ, ಒಂದು ಸ್ವಲ್ಪ ಹಸಿ ನೀರು ಹಾಕ್ಕೊಂಡು ಅದು ಹೋಗೋವರೆಗೂ ಒಂದು ಸ್ವಲ್ಪ ನೀವು ಮುಖನ ಕ್ಲೀನಾಗಿ ತೊಳ್ಕೊಂಡ್ರೆ ಸಾಕು. ಪ್ರತಿದಿನ ನೀವು ಸ್ಕ್ರಬ್ ಮಾಡೋದು, ಮಸಾಜ್ ಮಾಡೋದು, ತಿಕ್ಕಿ ತಿಕ್ಕಿ ತೊಳೆಯೋದು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡ್ರಿ. ಎಷ್ಟು ಚೆನ್ನಾಗಾಗುತ್ತೆ ಅಂದ್ ಫ್ರೆಂಡ್ಸ್ ನಮ್ಮ ಸ್ಕಿನ್ನು. ಇದು ನೋಡ್ರಿ, ನಾನು ಹಾಕಿ ತೆಗೆದಿದ್ದೀನಾಗಲೇ ಎಷ್ಟು ಚೆನ್ನಾಗಿ ಕಾಣೋ. ಒಂದೇ ಒಂದು ಟೈಮ್ ನೀವು ಹಾಕಿದಾಗ್ಲೇ ಇದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ನು ಸಾಫ್ಟ್ ಆಗುತ್ತೆ ಮತ್ತು ಬ್ರೈಟ್ ಆಗುತ್ತೆ. ಈ ಒಂದು ಫೇಸ್ ಪ್ಯಾಕನ್ನು ಫಸ್ಟ್ ಟೈಮ್ ಒಂದೇ ಸರ್ತಿಗೆ ಹಾಕಿ ನನಗೆ ಒಬ್ಬ ಸಿಸ್ಟ್ರು ಕಮೆಂಟ್ ಹಾಕಿದ್ದಾರೆ, ಮಂಜುಳಾ ರಾಜಶೇಖರ್ ಅಂತೇಳಿ ಅಂತ. ಅವ್ರ ಕಮೆಂಟನ್ನು ನಾನು ಇಲ್ಲಿ ಹಾಕ್ತೀನಿ, ಓದಿನೂ ಹೇಳ್ತೀನಿ.
ನಾನು ಇಲ್ಲಿ ಅವ್ರದ್ದು ಕಮೆಂಟನ್ನು ನಾನಿಲ್ಲಿ ಸೈಡಿಗೆ ಹಾಕಿರ್ತೀನಿ, ಹಿಂಗೆ ಇಲ್ಲಿ ಓದಿನೂ ಹೇಳ್ತೀನಿ ನಾನು. ಗುಡ್ ಈವ್ನಿಂಗ್ ಸಿಸ್ಟರ್, ನಿನ್ನೆ ನಾನು ನಿಜ ಒಂದು ಇನ್ನೊಂದು ಹೇಳ್ತೀನಿ, ಇಲ್ಲೇ ನಾನು ಯಾರು ಮ್ಯಾಮ್ ಅಂತ ಅಂದು ಅಂದವ್ರಿಗೆ ನಾವು ಮ್ಯಾಮ್ ಅಂತ ಹೇಳಂದು ರಿಪ್ಲೈ ಮಾಡೋಂಗಿಲ್ಲ, ಸಿಸ್ಟರ್ ಅಂತ ಹೇಳಂದ ನಾನು ರಿಪ್ಲೈ ಮಾಡೋದು. ಇಲ್ಲಿ ಅವರು ಅದನ್ನೇ ಹಾಕಿದ್ದಾರೆ, ನನಗದು ಒಂದು ಖುಷಿ ಆಯಿತು. ಗುಡ್ ಈವ್ನಿಂಗ್ ಸಿಸ್ಟರ್, ನಿನ್ನೆ ಮತ್ತು ಇವತ್ತು ಪ್ಯಾಚ್ ಟೆಸ್ಟು ಮಾಡಿದೆ, ನೋ ಸೈಡ್ ಎಫೆಕ್ಟ್ ಸಿಸ್ಟರ್. ಇವತ್ತು ಈಗಷ್ಟೇ ಕರ್ಡಲ್ಲಿ ಫೇಸ್ ಪ್ಯಾಕ್ ಮಾಡಿದೆ, ತುಂಬ ಖುಷಿಯಾಯಿತು. ಫೇಸ್ ಎಷ್ಟು ಗ್ಲೋಯಿಂಗ್ ಇದೆ. Thank you so much sister. ನಮಗೆಲ್ಲರಿಗೂ ನೀವು ಇಷ್ಟೊಂದು ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಕ್ಕೆ ಗಾಡ್ ಬ್ಲೆಸ್ you sister ಅಂತ ಹೇಳಂದು ಒಂದೆರಡು ದೃಷ್ಟಿ ಬಟ್ಟನ್ನು ಇಟ್ಬಿಟ್ಟಿದ್ದೀನಿ, ನಿಮ್ಗೆ ದೃಷ್ಟಿ ಆಗಬಾರ್ದು ಅಂತ ಹೇಳಂದು ಇಲ್ಲಿ ಅವರು ಕಮೆಂಟನ್ನು ಕಳಿಸಿದ್ರು. ನಿಜ ಹೇಳ್ಬೇಕಂದ್ರೆ ಇಂಥವೆಲ್ಲ ಕಮೆಂಟ್ ನೋಡಿದಾಗ ನಮಗೂ ಖುಷಿ ಆಗುತ್ತಲ್ಲ. ಪ್ಯಾಕ್ ಹಾಕೋದನ್ನು ತೋರಿಸಿದೆ, ಅದು ನಾರ್ಮಲ್ ಸ್ಕಿನ್ನು ಮತ್ತು ಕಾಂಬಿನೇಷನ್ ಸ್ಕಿನ್ ಇದ್ದವರಿಗೆ ಯಾವ ರೀತಿ ಪ್ಯಾಕ್ ಹಾಕೋದು ಅಂತ ಹೇಳಂತ ನಾನು ನಿಮ್ಗೆ ತೋರಿಸಿದೆ. ದಯವಿಟ್ಟು ಈ ಒಂದು ಒಂದು ಮೂರು ಸ್ಟೆಪ್ಪನ್ನು ಯಾವುದೇ ರೀತಿ ನೀವು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಸ್ಕಿಪ್ ಮಾಡಿದ್ರೆ ಏನಾಗುತ್ತೆ, ನಾನು ಹೇಳುವಂಥ ಪಾಯಿಂಟ್ಸ್ ಏನಾದರೂ ನಿಮಗೆ ಮಿಸ್ ಆಯ್ತು ಅಂದ್ರೆ ಮತ್ತೆ ನನಗೆ ಅದೇ ಕಮೆಂಟ್ ಹಾಕ್ತೀರಿ, ಇಲ್ಲ ಮೆಸೇಜ್ ಹಾಕ್ತೀರಿ. ಏನು ಮಾಡೋಕ್ಕಂತಾರೆ, ಈ ಕಮೆಂಟ್ ಹಾಕೋದು ಬಿಡ್ತಾರೆ, ನಾನು ಪರ್ಸನಲ್ ನಂಬರ್ ಕೊಟ್ಟಿದ್ದೀನಲ್ಲ ಆ ನಂಬರ್ಗೆ ಮೆಸೇಜ್ ಹಾಕೋದು ಬಿಡ್ತಾರೆ, ಇಲ್ಲಿ ಇದನ್ನ ಹೆಂಗೆ ಮಾಡಬೇಕು ಇದನ್ನ ಹೆಂಗೆ ಮಾಡಬೇಕು ಅಂತ ಅಂದೇಳಂದು. ಅದಕ್ಕೋಸ್ಕರ ನಾನು ಇಲ್ಲಿ ಕರೆಕ್ಟಾಗಿ ನೀವು ಎಲ್ಲೂ ಸ್ಕಿಪ್ ಮಾಡ್ದೇನೆ ನೀವು ಈ ವಿಡಿಯೋನ ನೋಡಿದರೆ ಒಳ್ಳೆಯದು. ನಾನೀಗ ಕಾಂಬಿನೇಷನ್ ಮತ್ತು ನಾರ್ಮಲ್ ಸ್ಕಿನ್ನಿಗೆ ಹೇಳಾಯಿತು. ಈಗ ನಾನು ಆಯಿಲಿ ಸ್ಕಿನ್ ಇದ್ದವ್ರಿಗೆ ನಾನಿಲ್ಲಿ ಹೇಳ್ತೀನಿ. ಆಯಿಲಿ ಸ್ಕಿನ್ ಇದ್ದವ್ರಿಗೆ ಮಾಡ ಏನು ಮಾಡೋಕಪ್ಪ ಅಂತ ಅಂದ್ರೆ, ಇದೇ ಪ್ಯಾಕಿಗೆ ನಾನು ಕಳಿಸಿರುವಂಥ ಪ್ಯಾಕಿಗೆ ಸ್ವಲ್ಪ ಹಸಿ ಹಾಲು ಹಾಕೋರಿ. ಹಸಿ ಹಾಲು ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ, ನೀವು ಆಯಿಲಿ ಸ್ಕಿನ್ ಐತಿ ಅಂದಾಗ ಚೂರೇ ಚೂರು ಅಂದ್ರೆ ಒಂದು ಸ್ವಲ್ಪ ಹಸಿ ಹಾಲು ಹಾಕೋರಿ. ಅಂದ್ರೆ ಹಸಿ ಹಾಲು ಹಾಕೊಂಡ್ರೆ ಏನು ಅಂತ ಏನು ದೊಡ್ಡದು ಇದಾಗುತ್ತಂತ ನಾನು ಅನ್ಕೊಳಂಗಿಲ್ಲ. ಚೂರು ಚೂ ಸ್ವಲ್ಪ ನೀವು ಒಂದು ನೀವು ಒಂದು ಟೇಬ್ ಒಂದು ಟೀ ಸ್ಪೂನಷ್ಟು ಹಾಕ್ತಿದ್ರೆ ಅದ್ರ ಅರ್ಧ ಅರ್ಧದಷ್ಟು ಇಲ್ಲ ಅದ್ರ ಅದಕ್ಕಿಂತ ಕಡಿಮೆ ಒಂದು ಸ್ವಲ್ಪ ಹಾಲು ಹಾಕೋರಿ. ಹಾಂ, ಯಾಕಂದ್ರೆ ಹಾಲು ನಮಗೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತೈತಿ ನಮ್ಮ ಸ್ಕಿನ್ಗೆ. ಅದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಹಾಲು ಹಾಕೋರಿ. ಅದ್ರ ಜೊತೆಗೆ ನೀವು ರೋಸ್ ವಾಟರ್ ಹಾಕ್ಕೋಬೋದು, ಇಲ್ಲ ಅಂತ ಅಂದ್ರೆ ಅಲೋವೆರಾ ಜೆಲ್ ಹಾಕ್ಕೋಬೋದು. ಇಲ್ಲಿ ನೀವು ರೋಸ್ ವಾಟ್ರು ಅಲೋವೆರಾ gel ಎರಡೂ ನೀವು ಹಾಕ್ಕೋಬೋದು. ಒಬ್ಬೊಬ್ಬರಿಗೆ ಅಲೋವೆರಾ ಜೆಲ್ ಆಗಿ ಬರಂಗಿಲ್ಲ ಅಂತಾರೆ, ಬರೀ ರೋಸ್ ವಾಟ್ರ್ ಹಾಕ್ಕೋಬೋದು. ಒಬ್ಬೊಬ್ರಿಗೆ ರೋಸ್ ವಾಟ್ರ್ ಆಗಿ ಬರಂಗಿಲ್ಲ ಅಂತಾರೆ, ನೀವು ಅಲೋವೆರಾ ಜೆಲ್ ಹಾಕ್ಕೋಬೋದು. ಎರಡನ್ನೂ ನೀವು ಎರಡರಲ್ಲಿ ಒಂದು ಯಾವುದಾದ್ರೂ ನೀವು ಇದ್ರೆ ಹಾಕ್ಕೋಬೋದು. ಇಲ್ಲಪ್ಪ ನಾವು ಎರಡೂ ಹಾಕ್ಕೊಂತೀವಿ ಅಂತ ಅಂದ್ರೆ ಚೂರೇ ಚೂರು ಹಾಲು, ಸ್ವಲ್ಪ ರೋಸ್ ವಾಟ್ರು, ಸ್ವಲ್ಪ ಅಲೋವೆರಾ ಜೆಲ್ಲು ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಮುಖಕ್ಕೆ ಹಚ್ಕೋಬೇಕಾಕತಿ. ಇದು ಆಯಿಲಿ ಸ್ಕಿನ್ ಇದ್ದವ್ರಿಗೆ ಕರೆಕ್ಟಾಗಿ ಕೇಳ್ಕೊರಿ. ಆಯಿಲಿ ಸ್ಕಿನ್ ಇದ್ದವರು ಸ್ವಲ್ಪನೇ ಸ್ವಲ್ಪ ಹಾಲು, Rose water, aloe vera gel ಮೂರನ್ನು ಹಾಕಿದ್ರು ಹಾಕ್ಬೋದು, ಇಲ್ಲ ಅಂದ್ರೆ ಒಂದು ಯಾವುದಾದ್ರೂ ರೋಸ್ ವಾಟ್ರು ಅಥವಾ ಅಲೋವೆರಾ ಜೆಲ್ಲನ್ನು ಇಲ್ಲಿ ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೋದು ಆಯಿಲಿ ಸ್ಕಿನ್ ಇದ್ದವರು. ಈಗ ಡ್ರೈ ಸ್ಕಿನ್ ಇದ್ದವರು, ಸ್ಕಿನ್ ಪೂರ್ತಿಯಾಗಿ ಡ್ರೈ ಐತಪ್ಪ ಅಂತ ಅಂದ್ರೆ ಇವ್ರಿಗೆ ಬೇರೆ ಆಪ್ಷನ್ನೇ ಇಲ್ಲ. ನೀವು ಏನಿದ್ರು ಮೊಸರು ತೊಗೋಬೇಕಾಗತ್ತೆ. ಮೊಸರು ಯಾವುದೇ ಕಾರಣಕ್ಕೂ ಮಾರ್ಕೆಟಿಂದ ತಂದಿದ್ದು ಪ್ಯಾಕೆಟ್ ಮೊಸರನ್ನು ಇಲ್ಲಿ ಬಳಸೋಕೆ ಹೋಗ್ಬೇಡ್ರಿ. ಸ್ವಲ್ಪನೇ ಸ್ವಲ್ಪ ನಾನು ಒಂದು ಸರ್ತಿ ಹಂಗೆ ಮಾಡ್ತೀನಿ. ನನಗೆ ಮೊಸರು ನಾನು ಹಾಕಿ ಪ್ಯಾಕ್ ಹಾಕಬೇಕು ಅಂತ ಅಂದಾಗ ಸಣ್ಣ ಬಟ್ಲದಲ್ಲಿ ನಾನು ಮೊಸರನ್ನು ಹೆಪ್ಪಾಕಿ ಇಟ್ಕೊಂಡಿರ್ತೀನಿ. ಮರುದಿನ ನಾನು ಅದನ್ನು ಯೂಸ್ ಮಾಡ್ಕೊತೀನಿ. ಇನ್ನು ಫ್ರಿಜ್ನಾಗ ಇಟ್ಕೊಂಡು ಪ್ಯಾಕ್ ಹಾಕೊಂಡ್ರಂತೂ ಇನ್ನೂ ಕೂಲಾಗಿ ತಣ್ಣ ತಣ್ಣಗೆ ನಮಗೆ ಭಾಳ ಚೆನ್ನಾಗಿ ಅನಿಸ್ತದೆ ಪ್ಯಾಕ್ ಹಾಕಕ್ಕೆ. ನೀವು ಅದನ್ನು ಫ್ರಿಜ್ನಾಗ ಇಟ್ಕೊಂಡಾದ್ರೂ ನೀವು ಅದನ್ನ ಯೂಸ್ ಮಾಡ್ಬೋದು. ಆದ್ರೆ ಎರಡು ಮೂರು ದಿನದ್ದು ಹುಳಿ ಮೊಸರು ಅಂಥದ್ದೆಲ್ಲನೂ ಹಾಕಕ್ಕೆ ಹೋಗ್ಬೇಡ್ರಿ. ರಾತ್ರಿ ನೀವು ಹೆಪ್ಪ ಹಾಕ್ಕೊಂಡು ಬೆಳಗ್ಗೆ ಎದ್ದು ನೀವು ಅದನ್ನ ಮೊಸರನ್ನು ಯೂಸ್ ಮಾಡ್ಬೇಕಾಕತಿ. ಡ್ರೈ ಸ್ಕಿನ್ ಇದ್ದರೂ ಬರೀ ಮೊಸರು ಹಾಕ್ಕೊಂಡು ನೀವು ನಾ ಕಳಿಸಿರುವಂಥ ಪ್ಯಾಕಿಗೆ ಬರೀ ಮೊಸರು ಹಾಕ್ಕೊಂಡು ಅದನ್ನು ನೀವು ಇಲ್ಲಿ ಟ್ರೈ ಮಾಡ್ಬೋದು. ಇದು ನಾ ಕಳಿಸಿರುವಂಥ ಪ್ಯಾಕಿಗೆ ಅಂತ ಅಲ್ಲ, ಮತ್ತು ಅದನ್ನು ಒಂದು ಏನೋ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಬೇರೆ ಎಲ್ಲರೂ ಈ ಮುಲೇಟಿ ಪೌಡ್ರ್ ಏನು ಯೂಸ್ ಮಾಡ್ತೀರಿ ಅವರು ಸಹಿತನೂ ನೀವು ಈ ನಾ ಹೇಳುವಂಥ ಈ ಒಂದು ಸ್ಟೆಪ್ಪನ್ನು ಫಾಲೋ ಮಾಡ್ಬೋದು. Oily skin, dry skin, normal skin ಏನೈತಿ ನಾ ಹೇಳುವಂಥ ಸ್ಟೆಪ್ಪನ್ನು ನೀವು ಫಾಲೋ ಮಾಡ್ಬೋದು. ಇಲ್ಲಿ ನಾನಿಲ್ಲಿ ಎಲ್ಲರೂ ನಾ ಕಳಿಸಿರುವಂಥ ಪೌಡ್ರಿಗೆ ಎಲ್ಲರೂ ಏನು ಹಾಕಬೇಕು ಏನು ಹಾಕಬೇಕು ಮತ್ತು ಪ್ರತಿದಿನ ಯೂಸ್ ಮಾಡಬೇಕು ಈ ರೀತಿ ಎಲ್ಲ ಕೇಳೋದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಎಲ್ಲರಿಗೂ ಅನುಕೂಲ ಆಗುತ್ತೆ. ಭಾಳ ಜನ ತೊಗೊಂಡಾರ ಆಮೇಲೆ ನೋಡೋಕ್ಕಂಥವ್ರಿಗೂ ಒಂದು ಅನುಕೂಲ ಆಗುತ್ತೆ. ಅವರು ಸಹಿತ ನೀವು ಈ ಒಂದು ಮುಲೇಟಿ ಪೌಡ್ರನ್ನ ಯೂಸ್ ಮಾಡೋಕ್ಕಂಥವ್ರು ಈ ರೀತಿ ನೀವು ನಿಮ್ಮ ಸ್ಕಿನ್ನಿಗೆ ಅನುಸಾರವಾಗಿ ನೀವು ಅದನ್ನ ಟ್ರೈ ಮಾಡ್ಬೋದು ಅಂತೇಳಂದು ಇಲ್ಲಿ ನಾನು ಹೇಳಾಕೊಂತೀನಿ. ಆಯಿಲಿ ಸ್ಕಿನ್ ಆಯ್ತು ಮತ್ತು ಡ್ರೈ ಸ್ಕಿನ್ ಆಯ್ತು. ಈಗ ಸೆನ್ಸಿಟಿವ್ ಸ್ಕಿನ್ ಇರೋರು, ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ನಾನು ಏನೇ ಹೇಳಬೇಕಂದ್ರೆ ಒಂದು ಸ್ವಲ್ಪ ನಮಗೆ ಭಯ ಆಗುತ್ತೆ. ಆದ್ರೂ ಇಲ್ಲಿ ನಾನು ಒಂದು ನೀವು ಏನೇ ಮಾಡಿದ್ರಿ ಈಗ ಎಲ್ಲರೂ ನೀವು ಹೇಳ್ತೀನಲ್ಲ, ನಾನು ಎಲ್ಲರಿಗೂ ಪ್ಯಾಚ್ ಟೆಸ್ಟ್ ತೊಗೊಂಡ ನೀವು ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಇಲ್ಲಾದರೂ ಅಷ್ಟೇ ನೀವು ಸೆನ್ಸಿಟಿವ್ ಸ್ಕಿನ್ ಇದ್ದವರು ಪ್ಯಾಚ್ ಟೆಸ್ಟ್ ತೊಗೊಂಡು ನಂತರ ಈ ಒಂದು ಪ್ಯಾಕನ್ನು ಹಾಕ್ರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಇಲ್ಲಿ ಸೆನ್ಸಿಟಿವ್ ಸ್ಕಿನ್ ಇದ್ದವ್ರು ಏನು ಮಾಡಬೇಕು, ಸ್ವಲ್ಪನೇ ಸ್ವಲ್ಪ ಹಾಲು ತಗೋರಿ ನಾ ಮತ್ತು ಅದಕ್ಕೊಂದು ಸ್ವಲ್ಪ ಅಲೋವೆರಾ ಜೆಲ್ ಹಾಕೋರಿ, ಸ್ವಲ್ಪನೇ ಸ್ವಲ್ಪ ನೀವು ಅದಕ್ಕೆ ಬೇವಿನ ಸೊಪ್ಪು ಹಾಕ್ಕೋಬೇಕಾಕತಿ. ನಾನಿಲ್ಲಿ ಈ ಸ ಈ ನೆಕ್ಸ್ಟ್ ಒಂದು ಪೌಡ್ರ್ ರೆಡಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಬೇವಿನ ಸೊಪ್ಪನ್ನು ನಾನು ಆ್ಯಡ್ ಮಾಡಿದ್ರೆ ಆತು ಅಂತೇಳಂದು ಯೋಚನೆ ಮಾಡೀನಿ. ಯಾಕಂತ ಅಂದ್ರೆ ನಾನು ಬೇವಿನ ಸೊಪ್ಪು ಒಂದು ಹಾಕಿಲ್ಲ ಇದ್ರೊಳಗೆ. ಬೇವಿನ ಸೊಪ್ಪಿನ ಪೌಡ್ರು ಅಂದರೆ ಸೆನ್ಸಿಟಿವ್ ಸ್ಕಿನ್ ಇದ್ದವ್ರಿಗೂ ಒಂದು ಯೂಸ್ ಆಗುತ್ತಾ ಅನ್ನೋದಕ್ಕೋಸ್ಕರ, ಉರಿ ಬರುತ್ತಾ ನಮಗೆ ಆಗ ಬರ್ತಾ ಇಲ್ಲ ಅಂತ ಅಂತ ಹೇಳಂದು ಏನಾದರೂ ಅದಕ್ಕೋಸ್ಕರ ಅದು ಅವ್ರಿಗೂ ಒಂದು ಹೆಲ್ಪ್ ಆಗಲಿ ಅಂತ ಅಂತ ಹೇಳಂದು ನಾನು ಬೇವಿನ ಸೊಪ್ಪನ್ನು ಇಲ್ಲಿ ಹಾಕಬೇಕು ಅಂತ ಅಂತ ಹೇಳಂದು ನೆಕ್ಸ್ಟ್ ಇದ್ರೊಳಗೆ ಪೌಡ್ರಲ್ಲಿ ಬೇವಿನ ಸೊಪ್ಪನ್ನು ನಾನು ಹಾಕಿ ಪೌಡ್ರ್ ರೆಡಿ ಮಾಡ್ತೀನಿ. ಈಗ ನಾನು ಈಗ ಈಗ ಹಾಕಿದ್ದೇನಲ್ಲ, ಈಗ ಎಲ್ಲರಿಗೂ ಕಳಿಸಿರುವಂಥದ್ರಲ್ಲಿ ಬೇವಿನ ಸೊಪ್ಪಿಲ್ಲ. ಇದರಲ್ಲಿ ಯಾರಾದ್ರೂ ಆಯಿಲಿ ಸ್ಕಿನ್ ಇದ್ದವರು ಹಾಕ್ಬೋದು, ಇಲ್ಲ ನೀವು ಸೆನ್ಸಿಟಿವ್ ಸ್ಕಿನ್ ಇದ್ದವರು ಸಹಿತ ಈ ಒಂದು ಸ್ವಲ್ಪ ಬೇವಿನ ಸೊಪ್ಪನ್ನು ನೀವು ಇಲ್ಲಿ ಹಾಕ್ಕೋಬೋದು. ಅಂದ್ರೆ ಸ್ವಲ್ಪ ಹಸಿ ಹಾಲು, ಸ್ವಲ್ಪ ಅಲೋವೆರಾ ಜೆಲ್ಲು, ಒಂದು ಸ್ವಲ್ಪ ಬೇವಿನ ಸೊಪ್ಪಿನ ಪುಡಿ ಪೌಡ್ರು, ಅದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಪ್ಯಾಕನ್ನು ಹಾಕ್ಕೋಬೋದು. ಬಹಳನೇ ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ ಫ್ರೆಂಡ್ಸ್ ಫ್ರೆಂಡ್ಸ್ ಇದು. ಆಮೇಲೆ ಈ ಒಂದು ಮುಲೇಟಿ ಪೌಡ್ರು ಮೇಲೆ ತಂದಿಟ್ಕೊಂಡು ಯೂಸ್ ಮಾಡೋಕ್ಕಂಥವ್ರು ಸಹಿತ ನೀವೊಂದು ಈ ನಾನು ಹೇಳುವಂಥ ಸ್ಟೆಪ್ಪನ್ನು ಫಾಲೋ ಮಾಡ್ಬೋದು. ನಾನು ಅವಾಗಲೇ ಹೇಳಿನಿ, ಮಾಡಿರಿ. ಆಮೇಲೆ ಇನ್ನೂ ಒಂದು ಒಬ್ಬರು ಸಿಸ್ಟರ್ ನನಗೆ ಕಮೆಂಟ್ ಹಾಕಿದ್ರು, ಜಾಕಾಯಿನ ನಾನು ಮೂರು ತಿಂಗಳು ಯೂಸ್ ಮಾಡಿದೆ ಅಂತ ಹೇಳೋದು. ದಯವಿಟ್ಟು ದಯವಿಟ್ಟು ಪ್ರತಿದಿನ ಜಾಕಾಯಿನ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ. ಇಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಟಿಪ್ಸ್ ಏನು ಹೇಳ್ತೀನಿ ಅಂತ ಅಂದ್ರೆ, ನಾನು ಯಾವುದೇ ಕಾರಣಕ್ಕೂ ಪ್ರತಿದಿನ ಮೂರು ತಿಂಗಳ ದಿನ ತಿಂಗಳ ದಿನ ನೀವು ಜಾಕಾಯಿನ ಯೂಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅದು ಬಹಳನೇ ನಮ್ಮ ಸ್ಕಿನ್ನಿಗೆ ಒಂದನ್ನು ಬಿಟ್ಟು ನಾವು ಒಂದನ್ನು ಹಚ್ಚಬೇಕಾಗತ್ತಿ. ಪ್ರತಿದಿನ ಅದನ್ನ ನಾವು ಹಚ್ಕೊತ ಹೋಗಬಾರ್ದು. ಏನ ಒಂದು ತಿಂಗಳ ಒಂದು ತಿಂಗಳು ಒಂದು ತಿಂಗಳು ಅಂದ್ರೆ ಅದ್ರ ಮಧ್ಯಕ್ಕೆ ಒಂದೊಂದು ಏನಾದರೂ ನಾನು ಫೇಸ್ ಪ್ಯಾಕ್ ಹಾಕ್ತಿರ್ತೀನಿ. ಅದನ್ನು ನಾನು ಹೇಳಿದ್ದೀನಿ, ಯಾವ ಫೇಸ್ ಪ್ಯಾಕ್ ಆದಮೇಲೆ ಏನನ್ನು ಹಾಕ್ಬೋ ಹಾಕಬೇಕು ಅಂತ ಅಂದೇಳಂದು. ಅದಕ್ಕೋಸ್ಕರ ದಯವಿಟ್ಟು ಒಂದು ಜಾಕಾಯಿನೇ ನೀವು ಎರಡು ಮೂರು ತಿಂಗಳು ಹಾಕಕ್ಕೆ ಹೋಗ್ಬೇಡ್ರಿ ಅಂತ ಅಂತ ಹೇಳಂದು ಇಲ್ಲಿ ನಾನು ಹೇಳ್ತೀನಿ. ಒಂದು ತಿಂಗಳೇ ಭಾಳ ಆಗುತ್ತೆ ಅದಕ್ಕೆ. ಅಂಥದ್ರ ಕುತ್ಕೊಂಡು ನೀವು ಎರಡು ಮೂರು ತಿಂಗಳು ಹಾಕ್ತೀನಿ ಅಂತ ಅಂದ್ರೆ ನಿಮ್ಮ ಸ್ಕಿನ್ನಿಗೆ ಭಾಳನೇ ಎಫೆಕ್ಟ್ ಆಗುತ್ತದು. ಅದಕ್ಕೋಸ್ಕರ ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ದಯವಿಟ್ಟು ಜಾಕಾಯಿನ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ. ಇವತ್ತಿನ ಒಂದು ಮಾಹಿತಿ ಇಷ್ಟಿತ್ತು. ಇವತ್ತಿನ ನಾನು ಯಾವ್ಯಾವ ಯಾವ್ಯಾವ ಸ್ಕಿನ್ ಇದ್ದವ್ರು ಏನು ಹಾಕಬೇಕು ಅಂತ ಅಂತ ಹೇಳಂದು ನಾನು ಇವತ್ತು ಹೇಳಿ, ಇನ್ನೂ ಇದ್ರೊಳಗೆ ನೀವು ಒಂದೆರಡು ಸರ್ತಿ ಇದನ್ನು ನೋಡಿರಿ, ನೀವು ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗತ್ತಾನೆ ಯಾವ್ದ್ಯಾವ್ದು ಹೇಳಿದ್ದೀನಿ ಅಂತ ಹೇಳೋದು. ಸ್ಕಿಪ್ ಮಾಡಿದಾಗ ಮಾತ್ರ ನಿಮಗೆ ನಾನು ಏನು ಹೇಳಿದೆ ಅಂತ ಅಂದು ಗೊತ್ತಾಗಂಗಿಲ್ಲ. ಏನಾದರೂ ಇದನ್ನೆಲ್ಲ ಕರೆಕ್ಟಾಗಿ ನೀವು ವಿಡಿಯೋ ನೋಡಿದ್ರೂ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಒಂದು ಕಮೆಂಟ್ ಹಾಕಿರಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಇಲ್ಲಿಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಒಂದು ಉಪಯುಕ್ತವಾಗಿರುವಂಥ ವಿಡಿಯೋ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಎಲ್ಲರ ಸ್ಕಿನ್ನಿಗೂ ಏನೆಲ್ಲ ಹಾಕಿ ನಾವು ಯೂಸ್ ಮಾಡಬೇಕು ಅಂತ ಅಂತ ಹೇಳಂದು ಇಲ್ಲಿ ನಾನು ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಿಂಗೆ ಶೇರ್ ಮಾಡಿರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.